maharashtra ದಲ್ಲಿ ಕಾಂಗ್ರೆಸ್ಗೆ ಮತ್ತೊಂದು ಶಾಕ್ ಆದಂತಹ ಸುದ್ದಿ. ಲೋಕಸಭೆ ಚುನಾವಣೆಯ ಹೊಸ್ತಲಲ್ಲಿ maharashtra ದಲ್ಲಿ ಕಾಂಗ್ರೆಸ್ಗೆ ಮತ್ತೊಂದು ಶಾಕ್ ಆಗಿದೆ. ಕಾಂಗ್ರೆಸ್ಗೆ ಮಾಜಿ ಸಿಎಂ ಅಶೋಕ್ ಚೌಹಾಣ್ ಗುಡ್ ಬೈ. ಕಾಂಗ್ರೆಸ್ ತೊರೆದ maharashtra ಮಾಜಿ ಸಿಎಂ ಅಶೋಕ್ ಚೌಹಾಣ್. ಲೋಕಸಭೆ ಚುನಾವಣೆಗೆ 3 ತಿಂಗಳಿರುವಂತಹ ಈ ಹೊತ್ತಿನಲ್ಲಿ maharashtra ದಲ್ಲಿ ಕಾಂಗ್ರೆಸ್ಗೆ ಮತ್ತೊಂದು ಶಾಕ್ ಇದು. ಮಾಜಿ ಸಿಎಂ ಅಶೋಕ್ ಚೌಹಾಣ್ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿದ್ದಾರೆ. ಶಾಸಕ ಸ್ಥಾನಕ್ಕೂ ಅಶೋಕ್ ಚೌಹಾಣ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಸೇರಲಿರುವ maharashtra ಮಾಜಿ ಸಿಎಂ ಅಶೋಕ್ ಚೌಹಾಣ್ 2008ರಿಂದ 2010ರವರೆಗೆ maharashtra ದ ಸಿಎಂ ಆಗಿದ್ರು. ರಾಹುಲ್ ಗಾಂಧಿ ಅವರ ಭಾರತ್ ನ್ಯಾಯ್ ಜೋಡೋ ಯಾತ್ರೆ, ಆ ಯಾತ್ರೆಯಲ್ಲಿ ಈಗ ಶಾಕ್ ಮೇಲೆ ಶಾಕ್. 2020ರಿಂದ ಈವರೆಗೂ ಕಾಂಗ್ರೆಸ್ಗೆ ಕೈ ಕೊಟ್ಟ 20ಕ್ಕೂ ಹೆಚ್ಚು ನಾಯಕರು. 2024ರ ಯುದ್ಧಕ್ಕೆ ರೆಡಿ ಆಗ್ತಾ ಇರುವ ಕಾಂಗ್ರೆಸ್ಗೆ ನಿಜಕ್ಕೂ ಕೂಡ ದೊಡ್ಡ ಶಾಕ್ ಇದು. ಮಾಜಿ ಸಿಎಂ ಅಶೋಕ್ ಚೌಹಾಣ್ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿದ್ದಾರೆ. ಶಾಸಕ ಸ್ಥಾನಕ್ಕೂ ಅಶೋಕ್ ಚೌಹಾಣ್ ರಾಜೀನಾಮೆಯನ್ನ ನೀಡಿದ್ದಾರೆ. ಬಿಜೆಪಿಯನ್ನ ಸೇರಲಿದ್ದಾರೆ maharashtra ದ ಮಾಜಿ ಸಿಎಂ ಅಶೋಕ್ ಚೌಹಾಣ್. 2008ರಿಂದ 2010ರವರೆಗೆ 2 ವರ್ಷಗಳ ಅವಧಿಯವರೆಗೆ maharashtra ದ ಸಿಎಂ ಆಗಿ ಕಾರ್ಯನಿರ್ವಹಿಸಿದ್ರು ಅಶೋಕ್ ಚೌಹಾಣ್. ರಾಹುಲ್ ಗಾಂಧಿ ಅವರ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಈಗ ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್. ಮಣಿಪುರದಿಂದ ರಾಹುಲ್ ಗಾಂಧಿ ಭಾರತ್ ನ್ಯಾಯ ಯಾತ್ರೆಯನ್ನ ಆರಂಭ ಮಾಡಿದ ದಿನ, ಆ ದಿನವೇ ಕಾಂಗ್ರೆಸ್ನ ಮಿಲಿಂದ್ ದಿಯೋರಾ ಅವರು ಪಕ್ಷಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಅದಾದ ಬೆನ್ನಲ್ಲೇ ಈಗ ಅಶೋಕ್ ಚೌಹಾಣ್ ಅವರು ಕೂಡ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, maharashtra ದ ಮಾಜಿ ಸಿಎಂ ಅಶೋಕ್ ಚೌಹಾಣ್ ಅವರು ಕಾಂಗ್ರೆಸ್ಗೆ ಗುಡ್ ಬೈ ಹೇಳ್ತಾ ಇರುವಂತದ್ದು, ಇದು ನಿರೀಕ್ಷಿತವಾಗಿತ್ತಾ ಅಥವಾ ಏಕಾಏಕಿ ತೆಗೆದುಕೊಂಡಂತಹ ನಿರ್ಧಾರವ? ಮಿಲಿಂದ್ ದಿಯೋರಾ ಅವರ ನಂತರ ಅಶೋಕ್ ಚೌಹಾಣ್ ಅವರ ರಾಜೀನಾಮೆ ನಿಜಕ್ಕೂ ಕೂಡ ಕಾಂಗ್ರೆಸ್ಗೆ ದೊಡ್ಡ ಶಾಕ್ ಅಲ್ವಾ?
ವೀಣಾ, ಅಶೋಕ್ ಚೌಹಾಣ್ ಕಾಂಗ್ರೆಸ್ನ ಒಬ್ಬ maharashtra ದ ಪ್ರಮುಖ ನಾಯಕರಾಗಿದ್ದು ಅಷ್ಟೇ ಅಲ್ಲ, ನರೇಂದ್ರ ಮೋದಿ ಅವರ ಒಂದು ಉಚ್ಚಾಯದಲ್ಲೂ ನಾಂದೇಡ್ದಿಂದ ಅಶೋಕ್ ಚೌಹಾಣ್ ಗೆದ್ದು ಬಂದಿದ್ರು, ಲೋಕಸಭಾ ಸದಸ್ಯರು ಕೂಡ ಆಗಿದ್ರು. ಆದ್ರೆ ಈ ಬಾರಿ ಅಶೋಕ್ ಚೌಹಾಣ್ ಮಿಲಿಂದ್ ದೇವ್ರಾ ಹಾದಿ ಹಿಡಿಯುವಂತೆ ಸ್ಪಷ್ಟವಾಗಿ ಕಾಣ್ತಾ ಇದೆ. maharashtra ದಲ್ಲಿ ಅಶೋಕ್ ಚೌಹಾಣ್ರನ್ನ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಕಡೆಗಣಿಸಿ ಒಂದು ಹೊಸ ನಾಯಕತ್ವವನ್ನು, ನಾನಾ ಪಟೋಲೆ ಮತ್ತು ಥೋರಾತ್ ಅವರ ಒಂದು ನಾಯಕತ್ವವನ್ನ ಎತ್ತಿ ಹಿಡಿತಕ್ಕಂಥ ಸಂದರ್ಭದಲ್ಲಿ ಅಶೋಕ್ ಚೌಹಾಣ್ ಪಕ್ಷವನ್ನ ಬಿಡುವ ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಬಹುತೇಕ ಇವತ್ತು ಸಂಜೆ ಮುಂಬೈನ maharashtra ಕಾರ್ಯಾಲಯದಲ್ಲಿ, ಬಿಜೆಪಿ ಕಾರ್ಯಾಲಯದಲ್ಲಿ ಅಶೋಕ್ ಚೌಹಾಣ್ ಅಧಿಕೃತವಾಗಿ ಬಿಜೆಪಿ ಕೈ ಹಿಡಿಯಲಿದ್ದಾರೆ ಅಂತಕ್ಕಂಥದ್ದನ್ನ ಮೂಲಗಳು ತಿಳಿಸ್ತಾ ಇವೆ. ಒಂದು ದೊಡ್ಡ ಸೆಟ್ ಬ್ಯಾಕ್ ನಿಶ್ಚಿತವಾಗಿ, ಯಾಕಂದ್ರೆ maharashtra ದಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ನ ಪರಿಸ್ಥಿತಿ ಸರಿಯಾಗ್ತಾ ಇದೆ ಅಂತಕ್ಕಂಥದ್ದನ್ನ ಇಂಡಿಯಾ ಟುಡೇ ಸರ್ವೆ ಹೇಳ್ತಾ ಇತ್ತು. ಆದ್ರೆ ಅದಕ್ಕೆ ವ್ಯತಿರಿಕ್ತವಾಗಿ ಒಬ್ಬೊಬ್ಬರೇ ನಾಯಕರು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿ ಕೈ ಹಿಡಿತಾ ಇದ್ದಾರೆ. ನಾಂದೇಡ್ ಅಂದ್ರೆ ಮರಾಠವಾಡ ರೀಜನ್ ನಲ್ಲೂ ಕೂಡ ಒಂದು ದೊಡ್ಡ ಸೆಟ್ ಬ್ಯಾಕ್ ಕಾಂಗ್ರೆಸ್ಗೆ ಆಗ್ತಾ ಇದೆ. ಅಶೋಕ್ ಚೌಹಾಣ್ ಅವರ ತಂದೆ ಶಂಕರ್ರಾವ್ ಚೌಹಾಣ್ ಕೂಡ ಕಾಂಗ್ರೆಸ್ನ ಕಟ್ಟ ನಾಯಕರಾಗಿದ್ರು. ರಾಜೀವ್ ಗಾಂಧಿ ಸಂಪುಟದಲ್ಲಿ ಮತ್ತು PV Narasimha Rao ಅವರ ಸಂಪುಟದಲ್ಲಿ ಕೇಂದ್ರ ಗೃಹ ಮಂತ್ರಿ ಕೂಡ ಆಗಿದ್ರು. ನಿಷ್ಠಾವಂತ ಕಾಂಗ್ರೆಸ್ ಮನೆತನಕ್ಕೆ ಸೇರಿದವರು ಅಶೋಕ್ ಚೌಹಾಣ್. ಆದ್ರೆ ಈಗ ನರೇಂದ್ರ ಮೋದಿ ಅವರ ನಾಯಕತ್ವದ ಕಾರಣದಿಂದಾಗಿ ಅಶೋಕ್ ಚೌಹಾಣ್ ಬಿಜೆಪಿಯತ್ತ ಶಿಫ್ಟ್ ಆಗ್ತಾರೆ ಅಂತಕ್ಕಂಥದ್ದನ್ನ ಅವರ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಇನ್ನು ಅಧಿಕೃತವಾಗಿ ಇವತ್ತು ಅಶೋಕ್ ಚೌಹಾಣ್ maharashtra ದ ವಿಧಾನಸಭಾ ಸ್ಪೀಕರ್ ಏನಿದ್ದಾರೆ ನಾರ್ವೇಕರ್ ಅವರನ್ನ ಭೇಟಿಯಾಗಿ ರಾಜೀನಾಮೆಯನ್ನು ಸಲ್ಲಿಸಿದ ನಂತರ ಅಧಿಕೃತವಾಗಿ ಬಿಜೆಪಿ ಸೇರ್ತಾರೆ ಅಂತಕ್ಕಂಥದ್ದನ್ನ ಮೂಲಗಳು ಹೇಳ್ತಾ ಇವೆ.
ಎಸ್ ಪ್ರಶಾಂತ್, ಈಗ ಲೋಕಸಭೆ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಬಿಜೆಪಿಯನ್ನ, ನರೇಂದ್ರ ಮೋದಿ ಅವರನ್ನ ಸೋಲಿಸಲೇಬೇಕು ಅಂತ INDI ರಚನೆ ಆಯಿತು. ಆದರೆ ಆರಂಭದಲ್ಲೇ ಮಮತಾ, ಕೇಜ್ರಿವಾಲ್, ನಿತೀಶ್ ಕುಮಾರ್ ಎಲ್ಲರೂ ಕೂಡ ಆ ಮಿತ್ರಕೂಟವನ್ನ ತೊರೆದು ಹೊರಬಂದಿದ್ದಾರೆ. ಈಗ ಕಾಂಗ್ರೆಸ್ ಪಕ್ಷದಿಂದಲೇ ನಾಯಕರು ಒಬ್ಬೊಬ್ಬರಾಗಿ ಹೊರಬರ್ತಾ ಇರುವಂಥದ್ದು ನಿಜಕ್ಕೂ ಇದು ಕಾಂಗ್ರೆಸ್ಗೆ ದೊಡ್ಡ ಹೊಡೆತಾನೆ ಅಲ್ವಾ? ಇದರಿಂದ ಹೇಗೆ ಅದು ಮೇಲ್ ಬರುತ್ತೆ ಅನ್ನುವಂಥದ್ದೇ ಪ್ರಶ್ನೆ ಆಗ್ಬಿಡತ್ತೆ ಲೋಕಸಭೆ ಚುನಾವಣೆ ಈ ಸಂದರ್ಭದಲ್ಲಿ.
ಕರ್ನಾಟಕದ ಗೆಲುವಿನ ನಂತರ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಅಪ್ಬೀಟ್ ಸ್ಥಿತಿಯಲ್ಲಿತ್ತು. INDIA ಒಕ್ಕೂಟ ರಚನೆ ಆಯ್ತು. 1 to 1 350 ಕ್ಷೇತ್ರಗಳಿಗೆ ಅಭ್ಯರ್ಥಿ ಹಾಕ್ತೀವಿ ಅನ್ನುವ ಉತ್ಸಾಹದಲ್ಲಿ ಕಾಂಗ್ರೆಸ್ ನಾಯಕರಿದ್ರು. ಆದ್ರೆ ಏಕಾಏಕಿ ಪಂಚರಾಜ್ಯಗಳ ಚುನಾವಣೆಗಳ ಫಲಿತಾಂಶದಲ್ಲಿ ಉತ್ತರದ 3 ರಾಜ್ಯಗಳನ್ನ ಕಳೆದುಕೊಂಡ ನಂತರ ಮತ್ತು ರಾಮ ಮಂದಿರ ಪ್ರತಿಷ್ಠಾಪನೆಯ ನಂತರ ಒಬ್ಬೊಬ್ಬರಾಗಿ ಕಾಂಗ್ರೆಸ್ ಕೈ ಬಿಡ್ತಾ ಇದ್ದಾರೆ. ಒಂದ್ ಕಡೆ ಮಮತಾ ಬ್ಯಾನರ್ಜಿ ಕಾಂಗ್ರೆಸ್ ಅನ್ನ ಕೈ ಬಿಟ್ರು, ಅರವಿಂದ್ ಕೇಜ್ರಿವಾಲ್ ಕಾಂಗ್ರೆಸ್ ಅನ್ನ ಕೈ ಬಿಟ್ರು, ನಿತೀಶ್ ಕುಮಾರ್ ಕಾಂಗ್ರೆಸ್ ಸಖ್ಯ ತೊರೆದು ಬಿಜೆಪಿ ಕಡೆ ವಾಲಿದ್ರು. ಇನ್ನೊಂದಿಷ್ಟು ಮುಂಬೈಯಲ್ಲಿ ಈಗ ಮಿಲಿಂದ್ ದೇವ್ರಾ ಶಿವಸೇನೆಯನ್ನ ಜಾಯಿನ್ ಆದ್ರು. ಈಗ ಅಶೋಕ್ ಚೌಹಾಣ್ರನ್ನ ಕರೆದುಕೊಂಡು ಬರುವ ಪ್ರಯತ್ನವನ್ನ ಬಿಜೆಪಿ ಮಾಡ್ತಾ ಇದೆ. ಪುನಃ ನೋಡಿ, ಒಂದು ಕಾಂಗ್ರೆಸ್ಗೆ ಸೆಟ್ ಬ್ಯಾಕ್ ಒಂದ್ ಹೌದು, ಇನ್ನೊಂದು ನನಗನ್ಸುತ್ತೆ ಸೈಕಲಾಜಿಕಲ್ ಇಂಪ್ಯಾಕ್ಟ್ ಅನ್ನ ಮಾಡುವ ಪ್ರಯತ್ನವನ್ನ ಚುನಾವಣೆಗೆ ಮುಂಚೆ, ಅಂದ್ರೆ ಯುದ್ಧದ ಮುಂಚೆಯೇ ಶತ್ರುವಿನ ಉತ್ಸಾಹವನ್ನ ಎಷ್ಟು ಸಾಧ್ಯವೋ ಅಷ್ಟು ಕುಂದಿಸುವ ಪ್ರಯತ್ನವನ್ನ ಬಿಜೆಪಿ ಮಾಡ್ತಾ ಇದೆ. ಆ ಪ್ರಯತ್ನದ ಭಾಗವಾಗಿ ಒಬ್ಬೊಬ್ಬರೇ ಪ್ರಮುಖ ನಾಯಕರನ್ನ ಸೆಳೆದುಕೊಂಡು ಬರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಜಗದೀಶ್ ಶೆಟ್ಟರ್ ಹೋಗಿದ್ರು, ಜಗದೀಶ್ ಶೆಟ್ಟರನ್ನ ವಾಪಸ್ ಕರ್ಕೊಂಡು ಬರ್ಲಾಯ್ತು. ಈಗ ಅಶೋಕ್ ಚೌಹಾಣ್ ಕಾಂಗ್ರೆಸ್ ಒಬ್ಬ ಅತ್ಯಂತ ನಿಷ್ಠಾವಂತ ಮುಖ್ಯಮಂತ್ರಿ ಕೂಡ ಆಗಿದ್ದವರು ಕಾಂಗ್ರೆಸ್ನಲ್ಲಿ. ಆದ್ರೆ ಈಗ maharashtra ದಲ್ಲಿ ಅವರು ಕಾಂಗ್ರೆಸ್ ತೊರೆದು ಬಿಜೆಪಿಯ ಸಖ್ಯವನ್ನ ಬೆಳೆಸುವ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅಶೋಕ್ ಚೌಹಾಣ್ ಸ್ಪೀಕರ್ ಅನ್ನ ಭೇಟಿಯಾದ ನಂತರ ಅವರ ಮೊಬೈಲ್ ಒಂದು ರೀತಿ ಮೊಬೈಲ್ not reachable ಆಗಿದೆ. ಇನ್ನೊಂದ್ ಕಡೆ ಬಿಜೆಪಿ ಕಾರ್ಯಾಲಯದಲ್ಲಿ ಯಾರೋ ಒಬ್ಬರು ಹೊಸಬರು ಬಿಜೆಪಿಯನ್ನ ಸೇರ್ತಾರೆ ಅಂತಕ್ಕಂಥ ಒಂದು ತಯಾರಿಯ ಹಿನ್ನೆಲೆಯಲ್ಲಿ ಪತ್ರಕರ್ತರನ್ನ ಕೂಡ ಕರೆಸಿಕೊಳ್ಳಲಾಗ್ತಾ ಇದೆ. Veena.
Yes, thank you Prashant ತಮ್ಮೆಲ್ಲ ಮಾಹಿತಿಗಾಗಿ. ಲೋಕಸಭೆ ಚುನಾವಣೆಯ ಹೊಸ್ತಿಲಲ್ಲಿ ಈಗ maharashtra ದಲ್ಲಿ ಮಾಜಿ ಸಿಎಂ ಅಶೋಕ್ ಚೌಹಾಣ್ ಅವರು ಕಾಂಗ್ರೆಸ್ ಅನ್ನ ತೊರೆದಿರುವಂಥದ್ದು ನಿಜಕ್ಕೂ ಕಾಂಗ್ರೆಸ್ಗೆ ದೊಡ್ಡ ಶಾಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.